ಮನೆ ನೀನ್ ನೋಡ್ಕೊಳ್ಳೆ ಹೋಗೆಲೇ, ನಾನೇನು ಮಾಡಕ್ಕಾಗಲ್ಲ.
ರೇಷನ್ ಮುಟ್ಟಂಗಿಲ್ಲ ಅವಳು. ರೇಷನ್ ಮುಟ್ಟ.
ಏಯ್, ಯಾಕೆ ಹೊಡಿತಿದ್ಯಾ?
ಹೆಂಗ್ ಹೊಡ್ದ್ರು? ಬಟ್ಟೆ ಬಟ್ಟೆ
ಯಾಕೆ ಹೊಡಿತಿದ್ಯಾ ನಿಕ್ಕೆ?
Don't, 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 don't. ಅವಳು ಹೊಡೆದಿರೋದಕ್ಕಿದೆ ಅಲ್ಲ ಪ್ರೂಫ್.
ನೋಡಿ, ತಲೆ ಮೇಲೆ ಹೊಡೆದಿದ್ದಾರೆ ಇಲ್ಲಿ. She is getting a swelling here.
ಹಾ ಸರ್, ಹಾ ಸರ್.
ಏನಕ್ಕೆ ಬಂದಿರೋದು?
ನೋಡಿ ನೋಡಿ ಸರ್, ಇದೇ ಆಗ್ತಿರೋದು.
ಮನೆ ಒಳಗೆ ಏನಕ್ಕೆ ಎಂಟ್ರಿ?
ನಿನ್ನೆ ಬರಂಗಿಲ್ಲ ಅಂತ ಹೇಳಿದ ಮೇಲೆ ಏನಕ್ಕೆ ಬಂದಿರೋದು?
ಬರಂಗಿಲ್ಲ ಅಂತಲ್ಲಮ್ಮ.
ಬರಂಗಿಲ್ಲ ಅಂತ ಹೇಳಿದರೆ ಹೊರಗಡೆ ಹೋಗಕ್ ಹೇಳಿದ್ದಾರೆ. ಹೊರಗಡೆ ಹೋಗ್ಬೇಕಷ್ಟೇ.
ನೀವ್ ಬರಂಗಿಲ್ಲ ಮೇಡಮ್, ನೀವ್ ಬರಂಗಿಲ್ಲ.
ಇವಾಗ. ಆಯ್ತು. ಇವಾಗ ಹೊರಗೆ ಹೋಗಲ್ವಾ ನೀನು? ಹೊರಗೆ ಹೋಗಲ್ವಾ ನೀನು?
ನಮ್ ಸೇಫ್ಟಿಗೆ ನೀವ್ ಬರಂಗಿಲ್ಲ. ನಾವ್ ಕೆಲ್ಸ ಎಲ್ಲ ಬಿಟ್ಟು ಮನೇಲಿ ಕೂತ್ಕೊಳಕ್ ಆಗಲ್ಲ.
ಏನು ಇಲ್ಲಿ ಆಟಗಳು ಆಡ್ತೀರಾ ನೀವು ಬಂದ್ಬಿಟ್ಟಲ್ಲಿ? ನಡಿ.
ಇವ್ರುಗಳು ಬರ್ತಾರೆ ಅಂತ ಕಾಯ್ಕೊಂಡು ಕೂತ್ಕೊಳ್ಳಲ್ವಾ? ಏನಾದ್ರು ಹೆಚ್ಚು ಕಮ್ಮಿ ಆದ್ರೆ ಯಾರು ನೋಡ್ಕೊಂತಾರಪ್ಪ?
ಆಯ್ತು, ಮಾಡು.
ಏನಕ್ಕೆ ನೀವ್ ಹೆಚ್ಚು
ಕೀಸ್.
ನಂದು.
ಅಲ್ಲ, ಮನೆ ಕೀಸ್ ಕೊಡ್ಬೇಕು ನೀನು.
ನಂದಿದು.
ಮನೆ ಕೀಸ್ ಕೊಡ್ತಾ ಇಲ್ಲ ಅವ್ರು.
ನಾನ್ ಮಾತಾಡ್ಲಿ ಬಿಡು.
You go lock that gate.
ನಿನ್ ಥಿಂಗ್ಸ್ ಏನು ತಗೋ. ಇದೆಲ್ಲ ಕೀಸ್ ಇದೆಲ್ಲ ನಿಂದು ಕೀಸ್ ಇದೆಲ್ಲ ತಗೋ. ಕೀಸ್ ತಗೋ. ನಿನ್ ಮೇನ್ ಥಿಂಗ್ಸ್ ತಗೋ. ಪಂಚ ಗಿಂಚ ಎಲ್ಲ ಏನಿತ್ತು ತಗೋ. ತಗೋ, ಬೇಸಿಕ್ ಏನೇನು ಬೇಕೆಲ್ಲ ತಗೋ. ತಗೋ.
ಅವ್ರು ಹೆಂಗು anyhow they will lock the door, no?
ಹ್ಞೂ.
Suit case ಮತ್ತೆ ಅಲ್ಲಿ ಬುಕ್ಸು ಎಲ್ಲ ಇದೆ, ಹಂಗೆ ತಗೊಂಡ್ಬಿಡ್ಲಿ ಇವಳು ಚಾರು ಬರ್ತಾಳೆ.
ಹಾಂ, you send.
ಹೋಗು, it's been recording, ಹೋಗು. ಆಮೇಲೆ ಅವ್ರು ಲಾಕ್ ಮಾಡ್ಕೊಂಡ್ಬಿಡ್ತಾರೆ, ಆಮೇಲೆ ನಿಮಗೆ ಹೆಂಗ್ ಬೇಕಂದ್ರೆ ಎತ್ಕೊಳಕ್ಕಾಗಲ್ಲ ಅಲ್ಲಿಂದ.
Wait, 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 let them take.
ಬಾಗ್ಲ ಹತ್ರ ಮಾತ್ರ ತೆಗಿಬೇಕು ಅಂತ ಹೇಳಿದ್ದು, ಬಾಗ್ಲಿನ ಒಳಗೆ ಬರ್ಬೇಕು ಅಂತ ಹೇಳಿಲ್ಲ.
ನಮ್ಮ ಸೂಟ್ ಕೇಸ್ ಮೇಲ್ಗಡೆ ಇದೆ, ನಮ್ಮ ಸೂಟ್ ಕೇಸ್ ಮೇಲ್ಗಡೆ ಇದೆ, ನಮ್ಮ ಸೂಟ್ ಕೇಸ್ ಮೇಲ್ಗಡೆ ಇದೆ.
ಅದಕ್ಕೆ ನೀನ್ ಬಾಗ್ಲಿನ ಹೊರಗಡೆ ಇರೋ,
We have to take.
ತಗೋ
ನೀವು ಲಾಕ್ ಮಾಡ್ತೀರ ಅನ್ಬೇಕಾದ್ರೆ we have to take.
ತಗೋ ಅಂತ ಹೇಳಿದ್ದು.
ಹಾಂ, ಆಯಿತು, ಅದು ಅವ್ರು ಹೊರಗಡೆ ಬರಲಿ ಅವರು. ವೆಯ್ಟ್, ಅವರು ಹೊರಗಡೆ ಬಂದಮೇಲೆ ತಾನೇ ನಾನು ತೊಗೊಳಕ್ಕಾಗೋದು. ನೀನು ರೆಕಾರ್ಡ್ ಮಾಡ್ಕೋತಿದ್ಯಾ ತಾನೇ? ಹಾಂ, ರೆಕಾರ್ಡ್ ಮಾಡ್ಕೊಂಡಾಗ ಹಂಗೆ ಇರಬೇಕು.
ನೀನ್ ಅಲ್ಲಿ ಫೋಕಸ್ ಮಾಡಿ, ನನ್ನ ಹತ್ರ ಯಾಕೆ ಫೋಕಸ್ ಮಾಡ್ತಾ ಇದೀಯಾ? ಡ್ಯಾಡಿ ಏನ್ ತಗೋತ ನೀನ್ ಮಾಡ್ಬೇಕು ಅಷ್ಟೇ, ಅವ್ರು ಹೇಳಿದ ಅಷ್ಟೇ.
ಹಾಂ, ನಾವೆಲ್ಲನೂ ಫೋಕಸ್ ಮಾಡ್ತೀವಿ, ನಾವೆಲ್ಲನೂ ಫೋಕಸ್ ಮಾಡ್ತೀವಿ ನಾವು.
ಹಾ,
ಯಾಕಂದ್ರೆ ನೀನು ಒಳಗಡೆ ಬಂದಿದ್ದೆ ಫಸ್ಟ್ ಆಫ್ ಆಲ್ ತಪ್ಪು. ಹಾಂ, ಹ್ಞೂ, ಆಯ್ತು ಆಯ್ತು.
ಅದ್ ಯಾರ್ ತಪ್ಪು ಅಂತ ನೀನ್ ಕೋರ್ಟ್ ಕೇಸಲ್ಲಿ ನಡೆಸ್ತೀಯಲ್ಲ, ನೀನ್ ನಾನ್ ಕಳಿಸ್ತೀನಿ, ಆಮೇಲೆ ಮಾತಾಡ್ತೀನಿ ಆಯ್ತಾ?
Wait wait.
ಆಮೇಲೆ ನಾನ್ ಮಾತಾಡ್ತೀನಿ. ಕೋರ್ಟ್ ಕೇಸಲ್ಲಿ ಫಸ್ಟ್ ಮುಗಿಸು, ಆಮೇಲೆ ಹೇಳ್ತೀನಿ.
ಎಲ್ಲ ಇರಲಿಲ್ಲಮ್ಮ.
ಅದೆಲ್ಲ ಬೇಕಿಲ್ಲ ಬಿಡು, ಸ್ವಲ್ಪ ಥಿಂಗ್ಸ್ ಇಲ್ಲಿ ಇರ್ಲಿ ಬಿಡು. ಏನಂತೆ ನಿನಗೇನು ಇವಾಗ ಬೇಸಿಕ್ ನೆಸೆಸಿಟಿ ಏನು ಬೇಕು ಅದು ತಗೋ, ಹಾಕು. ಮತ್ತು ನಿನ್ನ ಕಬರ್ಡು ಲಾಕ್ ಮಾಡು. ನಿಂದು ಬಾಟಲ್ ಬೇರೆ ಇದೆಲ್ಲ ರೆಡಿ ತಗೋ, ರೆಡಿ. ನಿನ್ನ
ಹಾಂ,
ಬಾಟಲ್ ಬೇರೆ ಇದೆಲ್ಲ
ಬಾಟ್ಲಿ ಇದೆ, ಬಾಟ್ಲಿ ಇದೆ ಅಲ್ಲಿ.
ಇಲ್ಲೇ ಇದೆ. ನೀನೇನು ಎತ್ತಿ ಎತ್ತಿ ನೋಡೋದು ಬೇಕಿಲ್ಲ, ಇಲ್ಲಿದೆ. ಇದೇ ನಾವು ತೊಗೊಂಡೋಗ್ತಿರೋದು, ಇದು ಇದೆ ಆಯ್ತಾ? ಹಾಂ, ಲಾಕ್ ಮಾಡ್ಬೇಕು.
ಏನಿದೆ ನೋಡ್ಕೊಂಡು.
ನಂದು ಥಿಂಗ್ಸ್ ಇದೆ, ತೊಗೊಳ್ಬೇಕು ರೆಡಿ ಆಯ್ತಾ? ಆಧಾರ್ ಕಾರ್ಡ್, ಪ್ಯಾನ್ ಕಾರ್ಡ್ಸ್ ಎಲ್ಲ ತಗೊಂಡ?
ತಗೊಂಡು ತಗೊಂಡು
ಹ್ಞೂ. ಒಬ್ರು ರೆಕಾರ್ಡ್ ಮಾಡೋಕೆ ಮನೆಯವರೆಲ್ಲ ರೆಕಾರ್ಡ್ ಮಾಡಬೇಕು ಅಂತ ಹೇಳಿಲ್ಲ.
ಬೋಡಮ್ಮ. ಅಯ್ಯೋ, ಮಾಡಲಿ
ಎಲ್ಲರೂ ಇರೋರೆಲ್ಲ ರೆಕಾರ್ಡ್ ಮಾಡ್ತಾರಂತ ಎಲ್ಲ ಫೋಟೋಗ್ರಫಿ ಮಾಡ್ಕೊಂಡಿದ್ದಾರೆ ಇಲ್ಲಿ.
ಮಾಡಲಿ ಮಾಡಲಿ ಮಾಡಲಿ.
ಹಾಂ, ಒಬ್ರಿಗೆ ಹೇಳಿದ ಪರ್ಮಿಷನ್, ನಮಗೆ ಮನೆಯೊಳಗೆ ಇಬ್ಬರೇ ಬರಬೇಕು ಅಂತ ಹೇಳುವಾಗ ಅವ್ರು ಹೇಳಿದ ಒಬ್ರು ರೆಕಾರ್ಡಿಂಗ್ ಮಾಡಬೇಕು ಅಂತ. ಇಲ್ಲಿ ಮೂರ್ ಮೂರ್ ಜನ ರೆಕಾರ್ಡಿಂಗ್ ಯಾಕೆ ಮಾಡ್ತಾ ಇದ್ದಾರೆ?
ಸುಮ್ಮನೆ ರಮ್ಮ ನೀನು.
ಹಾ, ಅದೇ ಆಗ್ತಿರೋದು.
ಅಯ್ಯೋ, ಮಾಡಲಿ, ಎಲ್ಲ ಮಾಡಲಿ, ಎಲ್ಲ ಬಂದು ನಾಲ್ಕು ಜನ ಕರ್ಕೊಂಬಂದು
ಹ್ಮ್, ಅವ್ರಿಗೆ ಮಾತ್ರ ಇದಾ?
ನೀನು ಯಾಕೆ ತಲೆಗೆಡ್ಸ್ಕೊಳ್ತೀಯ?
ನಾನು ಲಾಕ್ ಮಾಡ್ತೀನಿ, ಏನು ತೆಗಿಬೇಕು ತಗೋ ನಿಂದು.
ಅಯ್ಯೋ, ಬರ್ತಾನೆ ಇಲ್ಲ ಅದು.
ಬಿಡು ಬಿಡು, ಈ ರೂಮ್ ಲಾಕ್ ಆಗುತ್ತೆ ಬಿಡು, ರೆಡಿ ತೆಗಿ.
ಜಾಮ್ ಆಗಿದೆ.
ಬರ್ತಾನೆ ಇಲ್ಲ. ಕೀ ಎಲ್ಲ ಸಿಗಾಕೊಂಡಿದೆ.
ಬಿಡು, ಲಾಕಿ ಬೇಡ ಬಿಡು, ತೆಗ್ಬಿಡು. ಏನಕ್ಕೆ ಬಿಡು ರೆಡಿ. ರೂಮ್ಗೆ ಎಂಟ್ರಿ ಆಗಲ್ಲ ಯಾರು, ನಾನು ಹೊರಗಡೆಯಿಂದ ಲಾಕ್ ಮಾಡ್ತೀನಿ.
ಇಲ್ಲಮ್ಮ, ಬರ್ತಾನೆ ಇಲ್ಲ. ಕೀ ಸಿಗಾಕೊಂಡಿದೆ ಅದು.
ಕೀ ಸಿಕ್ಕಾಕೊಂಡಿದ್ಯಾ?
ಹ್ಞೂ,
ಬಿಡು,
ತೆಗಿಯೋದು.
ತಗೋ, ನೀನು ರೆಕಾರ್ಡಿಂಗ್ ಮಾಡು. ಅವ್ನು ಇಟ್ಕೊಂಡು ಇಲ್ಲಿ ರೆಕಾರ್ಡಿಂಗ್ ಮಾಡು.
ಹ್ಞೂ,
ಆಯ್ತಲ್ಲ, ಮತ್ತೆ ನೀನು
ಆಯ್ತಾ? ಆಯ್ತಾ?
ನಾನು ನನ್ನ ಥಿಂಗ್ಸ್ ತೊಗೊತೀನಿ. ರೆಡಿ, ಈ ಕಡೆ ರೆಕಾರ್ಡಿಂಗ್ ಮಾಡು. ನಿಂದು ತಾನೇ ಚಾರ್ಜರು?
ಹ್ಞೂ.
ಏನಾದ್ರು ಇದೆಯಾ ರೆಡಿ?
ಹಾಂ, ಇಲ್ಲ ಇಲ್ಲ,
ನಿಂದೇನಾದ್ರು ಬೇರೆ ಇದೆಯಾ?
ಕೀ ಎಲ್ಲಿ ಕೊಟ್ಟೆ?
ಹ್ಞೂ, ನಾನು ಹ್ಞೂ ಇದೆಲ್ಲ ಇಟ್ಕೊಳ್ಳಿ, ಇಲ್ಲ ಇಟ್ಕೊ, ನಾನು ತೊಗೊಂಡ್ಬಿಡ್ತೇನೆ.
ಕೀ ಎಲ್ಲಿ ಕೊಟ್ಟೆಮ್ಮ?
ಇಲ್ಲಿದೆ ರೆಡಿ, ನನ್ನ ಹತ್ರ ಇದೆ.
ಏನೇ ವ್ಯಾಲ್ಯೂಬಲ್ ಥಿಂಗ್ಸ್ ಇದ್ರೂ ದಯವಿಟ್ಟು ತೊಗೊಂಡೋಗಿ, ಆಮೇಲೆ ನಮಗೆ ಹೇಳಬೇಡಿ.
ಈ ರೂಮ್ ಲಾಕ್ ಆಗುತ್ತೆ, ನೀನೇನು ಎಂಟ್ರಿ ಆಗಲ್ವಲ್ಲ, ಮತ್ತಿನ್ನೇನು ನಿನಗೆ ನಾನು ಏನು ಹೇಳೋಕ್ಕಾಗಲ್ಲ.
ದಯವಿಟ್ಟು ಅದನ್ನು ನಮಗೆ ಅಲಿಗೇಷನ್ಸ್ ಬರುತ್ತೆ, ಅದಕ್ಕೋಸ್ಕರ ಹೇಳ್ತಾ ಇರೋದು.
ಅದು ನನಗೆ ಗೊತ್ತು, ನನಗೆ ಗೊತ್ತು.
ಆಯ್ತಾಯ್ತು, ನಮಗೆ ಗೊತ್ತಿಲ್ಲ.
ಹ್ಞೂ,
ನೆಕ್ಸ್ಟು ಏನಾದ್ರು ಇತ್ತು ಅಂದರೆ ಈಗಲೇ ತೊಗೊಂಬಿಡಿ. ಅದನ್ನು ನಾನು ಮೆನ್ಷನ್ ಮಾಡಿ ಹೇಳ್ತಾ ಇದ್ದೀನಿ, ಏನೇ ಇದ್ರೂ ತೊಗೊಂಬಿಡಿ.
ನಂದು ಏನೇನಿದೆ, ನಂದು ವ್ಯಾಲ್ಯೂಬಲ್ ಬೇಜಾನಿದೆ, ನಾನು ಯಾವಾಗ ತೊಗೊಬೇಕು ಗೊತ್ತು. ಈ ರೂಮ್ ಲಾಕ್ ಆಗುತ್ತಲ್ಲ,
ನೀವು ಬೇಜಾನಿದ್ರೆ ಈಗಲೇ ತೊಗೊಳ್ಳಿ. ನೆಕ್ಸ್ಟ್ ನಮ್ಮ ಮೇಲೆ ಅಲಿಗೇಷನ್ಸ್ ಹಾಕಂಗಿಲ್ಲ.
ಅದು ನನಗೆ ಗೊತ್ತು ಏನು ಮಾಡಬೇಕು, ಅದೇನು ನಾನು ಹೇಳ್ಬೇಕು ಅಂತ ಏನಿಲ್ಲ.
ನಮ್ಗೆ ಹೇಳೋ ಕರ್ತವ್ಯ ನಮ್ಮದು, ನಾವು ಹೇಳ್ತಾ ಇದ್ದೀವಿ. ಅದನ್ನು ಅರ್ಥ ಮಾಡ್ಕೊಳ್ಳೋ ಕರ್ತವ್ಯ ನಿಮ್ಮದು ಅಷ್ಟೇ, ಇನ್ನೇನು ಮಾಡೋಕ್ಕಾಗಲ್ಲ.
ಆಯ್ತು, ಹೇಳಾಯ್ತಲ್ಲ ಬಿಡು, ಆಯ್ತು ಬಿಡು,
ನೆಕ್ಸ್ಟ್ ನಮಗೇನು ಅಲಿಗೇಷನ್ಸ್ ಬರ್ಕೊಡ್ದು, ಅದಕ್ಕೆ ನಾನು ಮುಂಚೆನೇ ಹೇಳ್ತಾ ಇದ್ದೀನಿ, ನಿಮ್ಮ ವಸ್ತುಗಳು ವ್ಯಾಲ್ಯೂಬಲ್ ಥಿಂಗ್ಸ್ನ ನೀವು ತೊಗೊಂಡು ಹೋಗಿ,
ಆಯ್ತು ಹೇಳ್ದಲ್ಲ, ಸುಮ್ಮನೆ ಬಿಡು, ತಗೊಂಡು ಹೋಗ್ತೀನಿ.
ದಯವಿಟ್ಟು ತೊಗೊಂಡೋಗಿ.
ನಾನು ಇಲ್ಲಿ ಏನಿರಬೇಕು ನನ್ನ ವ್ಯಾಲ್ಯೂಬಲ್ ಇಲ್ಲೇ ಇರುತ್ತೆ.
ಆಯಿತು, ವ್ಯಾಲ್ಯೂಯಬಲ್ ನಿಮ್ದಲ್ಲ ಇಲ್ಲಿರೋದು, ದಯವಿಟ್ಟು ತೊಗೊಂಡೋಗಿ ಅಂತ ಹೇಳ್ತಿರೋದು.
ಲಾಕು ಮಾಡ್ಕೊಂಡು ಹೋಗ್ತಾ ಇದ್ದೀನಿ ಅಷ್ಟೇ.
ಲಾಕ್ ಮಾಡ್ಕೊಳ್ಳಿ, ನಂಗೇನು ಪ್ರಾಬ್ಲಮ್ ಇಲ್ಲ. ಬಟ್ ನೆಕ್ಸ್ಟ್ ವ್ಯಾಲ್ಯೂಯಬಲ್ ಥಿಂಗ್ಸು ಏನೇ ಇದ್ರೂ ತೊಗೊಂಡೋಗ್ಬೇಕು.
ಆಯ್ತು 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 ಆಯ್ತು
ಅದನ್ನು ಅವ್ರಿಗೆ ಆಲ್ರೆಡಿ ಹೇಳಿದ್ದೀನಿ ನಾನು. ಹೇಳಿದ್ಮೇಲೆ ನಿಮ್ಮನ್ನ ಅಲೋ ಮಾಡ್ತಿರೋದು ಒಳಗಡೆ. ಫಸ್ಟ್ ಆಫ್ ಆಲ್ ನೀವು ಕೋಟಲ್ಲಿ ಹಾಕೊಂಡಿದ್ರೆ ಕೋಟಲ್ಲಿ ನೋಡ್ಕೊಳ್ಳಿ.
ಆಯ್ತಲ್ಲ,
ಅದು ತೊಗೊಂಡೋಗ್ಬೇಕಾದ್ರೆ ನೀವು ಸ್ಟೇಷನ್ ಕಡೆ ಬಂದಾಗ ಬಾಟ್ಲನ್ನು ತೊಗೊಂಡೋಗ್ತೀರಾ.
ಅದು ನೋಡ್ತೀನಿ ನಡೀಲಿ.
ಇವು ವ್ಯಾಲ್ಯೂಯಬಲ್ ನಿಮ್ಗೆ ಹಂಗಾರೆ ನಿಮ್ಮ ವ್ಯಾಲ್ಯೂಯಬಲ್ ಎಣ್ಣೆನ ಹಂಗಾರೆ?
ಇದು ಡ್ಯಾಡಿದು, ನನ್ ವ್ಯಾಲ್ಯೂಬಲ್ ಬೇಜಾನ್ ತಗೊಂಡ ಅಲ್ಲಿ.
ಹಾಂ, ಆಯಿತು, ಗೊತ್ತಾಯ್ತಲ್ವಾ? ದಯವಿಟ್ಟು ಅದೇ ವ್ಯಾಲ್ಯೂಯಬಲ್ ತೊಗೊಂಡೋಗ್ತಾ ಇದ್ದೀರಾ, ಮುಗೀತು.
ಹಾ ಹಾ ಹಾ
ಡ್ರಿಂಕ್ಸ್ ತೊಗೊಂಡು ಹೋಗೋದೆಲ್ಲ ಇವ್ರಿಗೆ ವ್ಯಾಲ್ಯೂಬಲ್ಲು.
ಅದು ನಿನಗೆ ಬಿಟ್ಟಿದ್ದಲ್ಲ, ನೀನು ತಗೊಂತೀಯ. ಅದು ನಮ್ಮ ಕೊಡಗಿನ ಕಡೆ ಅದು ಸಂಪ್ರದಾಯ, ನಾವು ತಗೊಳ್ಳೋದು ನಾವು ತಗೊಂತೀವಿ.
ಓ, ಇವಾಗ ಸಂಪ್ರದಾಯ ಗೊತ್ತಾಗಿದೆ ನಿಮಗೆ. Thank you.
ನಿಮ್ ಸಂಪ್ರದಾಯ ಇಲ್ವಲ್ಲ.
ಇಷ್ಟು ದಿವಸ ಸಂಪ್ರದಾಯ ಇರ್ತಿತ್ತಲ್ಲ ನಿಮಗೆ. Thank you.
ಅದು ಅವನೇ ಕೊಟ್ಟಿದ್ದು ಕಣೆ, ಎಣ್ಣೆ ಬಾಟ್ಲಿ ಅವನದೇ.
ಅವನೇ ಕೊಟ್ಟಿದ್ದ.
ಹ್ಞೂ, ಅದು.
ಈ ಕಡೆ ಅವ್ರದ್ದೇನೋ ತಗೊಬೇಕಂತ ಲಾಕ್ ಮಾಡ್ತೀವಿ. ಏನ್ ಬೇಕು?
ಏ, ಅಲ್ಲಿದೆ. ಸೇವಿಂಗ್ ಇರ್ತದೆ.
ಹಾ, ತಗೋ ತಗೋ.
ಚಾರು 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 ಕಮ್.
ಸೂಟ್ಕೇಸ್ ತಗೊಳ್ಳಿ ನೀವು, ನಾನು ವಿಡಿಯೋ ಇಟ್ಕೊಂತೀನಿ.